ನಂದಿಗದ್ದೆಯಲ್ಲಿ ನಡೆದ ಗ್ರಾಮಸಭೆ ಯಶಸ್ವಿ ಸಂಪನ್ನ. ಜೋಯಿಡಾ ತಾಲೂಕಿನ ನಂದಿಗದ್ದೆ ಗ್ರಾಮ ಪಂಚಾಯತದ ಗ್ರಾಮಸಭೆ ನಂದಿಗದ್ದೆ ಗ್ರಾಮ ಪಂಚಾಯತ ಅಧ್ಯಕ್ಷ ಅರುಣ ದೇಸಾಯಿ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ ದೇಸಾಯಿ, ಗ್ರಾಮದ ಜನರ ಸಮಸ್ಯೆಗೆ ನಾವು ಸದಾ ಸ್ಪಂದಿಸುತ್ತೇವೆ, ಜನರ ಬೇಡಿಕೆ ಈಡೇರಿಸುವ ಕೆಲಸ ಮಾಡುತ್ತೇವೆ ಎಂದರು. ಸಭೆಯ ಪ್ರಾರಂಭದಲ್ಲಿ ಬೆಳೆ ವಿಮೆ ಬಗ್ಗೆ ಚರ್ಚೆ ನಡೆದು, ಸರ್ಕಾರದಿಂದ ಬೆಳೆ ವಿಮೆ ಜಮಾ ಆಗಿದೆ, ಆದರೆ ನಮ್ಮ ತಾಲೂಕಿನ ಜನರಿಗೆ ಸರಿಯಾದ ಪ್ರಮಾಣದಲ್ಲಿ ಬೆಳೆ ವಿಮೆ ಜಮಾ ಆಗಿಲ್ಲ. ಇದು ಅಧಿಕಾರಿಗಳ ನಿರ್ಲಕ್ಷ್ಯವೂ ಅಥವಾ ಸರ್ಕಾರದ ನಿರ್ಲಕ್ಷ್ಯವೂ ಯಾರಿಗೂ ತಿಳಿದಿಲ್ಲ. ರೈತರು ಮಾತ್ರ ಬೆಳೆ ವಿಮೆ ತುಂಬುತ್ತಿದ್ದಾರೆ, ಆದರೆ ಬೆಳೆ ಹಾನಿ ಆದಾಗ ನ್ಯಾಯ ಸಿಕ್ಕಿಲ್ಲ. ಈ ವಿಷಯವನ್ನು ತಾಲೂಕಿನ ಎಲ್ಲಾ ಪಂಚಾಯತನವರು ಗಂಭೀರವಾಗಿ ಪರಿಗಣಿಸಿ ನಮ್ಮ ತಾಲೂಕಿನ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಬೇಕು ಎಂದು ಪಂಚಾಯತ ವ್ಯಾಪ್ತಿಯ ರೈತರು ಕೇಳಿಕೊಂಡರು. ನಂತರ ಸಾರಿಗೆ ವ್ಯವಸ್ಥೆ ಬಗ್ಗೆ ಚರ್ಚೆ ನಡೆದು ಊರಿಗೆ ಬರುವ ಎರಡು ಬಸ್ಸುಗಳು ಊರಿನ ಒಳಭಾಗದಲ್ಲಿ ಜನರ ಅನುಕೂಲಕ್ಕೆ ತಕ್ಕಂತೆ ನಿಲ್ಲಿಸಬೇಕು. ತಮ್ಮಣಗಿ ಬಸ್ ಅನ್ನು ಬೆಳಗ್ಗೆ ಅಕೋಡ, ಬಿರಂಪಾಲಿ ಕಳಿಸದೆ ನೇರವಾಗಿ ದಾಂಡೇಲಿಗೆ ಬಿಡುವಂತೆ ಸಭೆಯಲ್ಲಿ ಸಾರ್ವಜನಿಕರು ಸೂಚಿಸಿದರು. ಲೋಕೋಪಯೋಗಿ ಇಲಾಖೆಯವರು ಕಾನೇರಿಯಿಂದ ಹೊಸ ರಸ್ತೆ ಕೆಲಸ ಪ್ರಾರಂಭಿಸಿದ್ದು, ಮಳೆಯಲ್ಲಿ ರಸ್ತೆ ಕೆಲಸ ಮಾಡದೆ ಬೇಸಿಗೆಯಲ್ಲಿ ರಸ್ತೆ ಕೆಲಸ ಶುರು ಮಾಡುವಂತೆ ಹಾಗೂ ರಸ್ತೆ ಪಕ್ಕದಲ್ಲಿ ಗಟಾರ ಮಾಡುವಂತೆ ಹಾಗೂ ಬಿದ್ದ ಮರಗಳ ಕಟಾವು ಕೆಲಸ ನಡೆಸಬೇಕು. ಅಲ್ಲದೆ ಮುಂಡಗೋಡ ಅಣಶಿ ರಾಜ್ಯ ಹೆದ್ದಾರಿ ಆದ್ದರಿಂದ ಪೋಟೋಲಿಯಿಂದ ಉಳವಿ ಕ್ರಾಸ್ವರೆಗೆ ರಸ್ತೆ ಅಗಲೀಕರಣ ಮಾಡಬೇಕು ಎಂದು ಸೂಚಿಸಲಾಯಿತು. ನಂದಿಗದ್ದೆ ಗ್ರಾಮ ಪಂಚಾಯತ ವ್ಯಾಪ್ತಿಯ ಕೆಲ ಜನರು ಅರಣ್ಯ ಇಲಾಖೆಯ ಪುನರ್ವಸತಿ ಯೋಜನೆಯಲ್ಲಿ ಹೊರಹೋಗಲು ಇಚ್ಛಿಸಿದ ಕುಟುಂಬದವರಿಗೆ ಹೋಗಲು ಅವಕಾಶ ನೀಡುವಂತೆ ಸಭೆಯಲ್ಲಿ ಸೂಚಿಸಲಾಯಿತು. ಇನ್ನುಳಿದಂತೆ ಆರೋಗ್ಯ ಇಲಾಖೆ, ಕಂದಾಯ, ಅರಣ್ಯ ಇಲಾಖೆ, ಕೃಷಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹೆಸ್ಕಾಂ, ಶಿಕ್ಷಣ ಇಲಾಖೆಯ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಯಿತು. ಈ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ 7ನೇ ಸ್ಥಾನ ಬಂದ ಊರಿನ ಕನ್ನಿಕಾ ಗಜಾನನ ಭಟ್ಟ ಅವರಿಗೆ ಗೌರವಿಸಿ ಸನ್ಮಾನಿಸಿ ನಂದಿಗದ್ದೆ ಗ್ರಾಮ ಪಂಚಾಯತ ವತಿಯಿಂದ 5,000 ರು ಚೆಕ್ ನೀಡಲಾಯಿತು. ನಂದಿಗದ್ದೆ ಗ್ರಾಮ ಪಂಚಾಯತ್ಗೆ ಈ ಬಾರಿ ಕ್ಷಯ ಮುಕ್ತ ಪಂಚಾಯತ ಪ್ರಶಸ್ತಿ ಸಿಗಲು ಕಾರಣೀಕರ್ತರಾದ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಂದಿಗದ್ದೆ ಗ್ರಾಮ ಪಂಚಾಯತ ಸದಸ್ಯೆ ಸುಮನ ಹರಿಜನ, ದವಳೋ ಸಾವರಕರ, ಶೋಭಾ ಎಲ್ಲೇಕರ ಹಾಗೂ ಎಲ್ಲ ಅಧಿಕಾರಿಗಳು ಹಾಜರಿದ್ದರು.